ಹಾಂ, ಸೀರಿಯಲ್ಸ್ ಮಾಡೋಕ್ಕೆ ಶುರು ಮಾಡಿದ್ಮೇಲೆ ಗುರ್ತು ಹಿಡಿತಾ ಇದ್ರು ಜಾಸ್ತಿ. Cinema ಮಾಡೋಕ್ಕೆ ಬರೋ ಟೈಮ್ಗೆ ನಾನು ಇನ್ನೂ ಚೈಲ್ಡ್ ಆರ್ಟಿಸ್ಟ್ ಆಗಿದ್ದೆ. ಓಕೆ, ಚೈಲ್ಡ್ ಆರ್ಟಿಸ್ಟ್ ಅಂತ ಹತ್ತರಲ್ಲಿ ಒಂದು 4 ಜನ ಗುರ್ತು ಹಿಡಿತಾ ಇದ್ರೇನೋ, 5 ಜನ ಗುರ್ತು ಹಿಡಿತಾ ಇದ್ರೇನೋ. Because cinema was one such medium. ಎಲ್ಲರೂ Cinema ನೋಡೋಕೆ ಹೋಗ್ತಾ ಇರಲಿಲ್ಲ. ಸೀರಿಯಲ್ಸ್ ಮಾಡೋಕ್ಕೆ ಶುರು ಮಾಡೋ ಟೈಮ್ಗೆ ಸೀರಿಯಲ್ಸ್ ಆವಾಗ ತಾನೇ, ಅದೇ ನೀನು ಹೇಳ್ದ ಹಾಗೆ ಜನನಿ ಎಲ್ಲ mega serial. Mega serial was something new ಆವಾಗ. ಎಲ್ಲರೂ ಕೂತು ನೋಡೋರು. It was a national pastime ಅಲ್ವಾ ಮೆಗಾ ಸೀರಿಯಲ್ಸ್. ಸೊ ಮೆಗಾ ಸೀರಿಯಲ್ಸಲ್ಲಿ ಮಾಡೋಕ್ಕೆ ಶುರು ಮಾಡಿದ್ಮೇಲೆ ಅಂದರೆ ಪ್ರತಿಯೊಂದು ಮನೆಗೂ ನಾವೇ ಕಾಣಿಸ್ತಿರ್ತೀವಲ್ಲ.
ದಿನಾಲು.
ಸೊ ಹಾಂ, ಬೀದಿಲಿ ನಡೆಯುವಾಗ ಎಲ್ಲರೂ ಕಂಡುಹಿಡಿಯೋ ರೇಂಜಿಗೆ ಬಂದ್ಬಿಡ್ತಲ್ಲ, ಆವಾಗ ಒಂದು ಇದಿರೋದು. ಆಫ್ಕೋರ್ಸ್ ಕಾಲೇಜ್ನಲ್ಲೇ ಇದ್ದೆ ನಾನು, ಇನ್ನೂ ಫಸ್ಟ್ ಇಯರ್ ಡಿಗ್ರಿನೂ ಶುರು ಮಾಡಿರಲಿಲ್ಲ. ಸೆಕೆಂಡ್ PU ಮುಗ್ದಿತ್ತು, ಆಗ acting ಶುರು ಮಾಡಿದ್ದು ನಾನು 17 ವಯಸ್ಸಿಗೆ. ಸೊ ಆಗಿನ ಆ ರೆಕಗ್ನಿಷನ್ನು ಇದು ಎಲ್ಲ ಆವಾಗ ಒಂದು ಚೆನ್ನಾಗಿರೋದು. ಆ್ಯಂಡ್ ಒಳ್ಳೊಳ್ಳೆ ಪಾತ್ರಗಳೆಲ್ಲ ಮಾಡ್ತಾಯಿದ್ವು. ಮೊದಲನೇ ಸೀರಿಯಲಲ್ಲೇ ಭಾರತಿ ಅವರ ಮೊಮ್ಮಗನ ಪಾತ್ರ, ಆ್ಯಂಡ್ ಒಳ್ಳೆ ಮುದ್ದಾದ ಹುಡುಗನ ಪಾತ್ರ, ಒಳ್ಳೆ ಹುಡುಗನ ಪಾತ್ರ. ಸೊ ಎಲ್ಲರೂ ನನ್ನನ್ನು ಆ ಹೆಸರು ಹಿಡಿದೇ ಕರೆಯೋರು. ಸೀರಿಯಲ್ಸಲ್ಲಿ ಅದೊಂದು ವೈಶಿಷ್ಟ್ಯ. ನೀವು ಯಾವುದಾದ್ರೂ ಪಾತ್ರ ಚೆನ್ನಾಗಿ ಮಾಡಿ ಅದು ಮನಸ್ಸಿನಲ್ಲಿ ಕೂತ್ಕೊಂಡಿದ್ರೆ ನಿಮ್ಮ ಹೆಸರು ಮರ್ತೋಗ್ತಾರೆ, ಆ ಪಾತ್ರದ ಹೆಸರಲ್ಲೇ ಕರೀತಾ ಇರ್ತಾರೆ. ನನ್ನ ಇನ್ನೂ ಎಷ್ಟೋ ಜನ ಸಂಜು ಅಂತ ಕರೀತಾರೆ. ನನ್ನ ಫಸ್ಟ್ ಸೀರಿಯಲ್ನಲ್ಲಿ ನನ್ನ ಹೆಸರನ್ನು ಹಿಡ್ದೇ ಕರೀತಾರೆ, ಅಥವಾ ಭಾಗೀರಥಿನಲ್ಲಿ ವೆಂಕಟೇಶ ಅಂತ ವೆಂಕಟೇಶ ಅಂತಲೇ ಕರೀತಾರೆ. So it's a great thing. Serials have that impact. And ಹೋಗ್ತಾ ಹೋಗ್ತಾ ಅದರಿಂದ ಬರೋ ಜನಪ್ರಿಯತೆ ಇರಬಹುದು, ಒಂದು ರೆಕಗ್ನಿಷನ್ ವ್ಯಾಲ್ಯೂ ಇರಬಹುದು, ಅದರದ್ದೆಲ್ಲ ಅರಿವಾಗ್ತಾ ಹೋಯಿತು. ಅಫ್ಕೋರ್ಸ್ ಫ್ರೆಂಡ್ಸ್ ಮಧ್ಯೆ, I mean friends ಮಧ್ಯೆ you are just a friend. ಅವ್ರಿಗೆ they use to find it amusing. ಹೋದ ಕಡೆ ಎಲ್ಲ ಎಲ್ಲೋ ಸಿನಿಮಾಗೆ ಹೋಗಿದ್ರೆ, ಎಲ್ಲೋ ಇದು ಮಾಡೋಕ್ಕೆ ಹೋಗಿದ್ರೆ, ಎಲ್ಲೋ ಆಟ ಆಡ್ತಾ ಇದ್ರೆ, ಓ ನೀವು ಇದು ಮಾಡ್ತೀರಲ್ವಾ ಅಂತ ಮಾತಾಡಿಸಿದಾಗ, ಓ ಇವನು ಯಾವನಪ್ಪ, ಇವನು ನನ್ನ ಫ್ರೆಂಡು, ಇಷ್ಟೊಂದು ಪಾಪ್ಯುಲರ್ ಅಂತ ನೋಡೋರು. So it was good, amusing. And of course pocket money ಚೆನ್ನಾಗಿರೋದು ಅವಾಗ. ಅಂದರೆ because C, ಎಲ್ಲರೂ ಪಾಕೆಟ್ ಮನಿಗೆ ಅಂತ ಅಪ್ಪ ಅಮ್ಮನ ಕೇಳೋ ಟೈಮಲ್ಲಿ ನಾನು ದುಡಿತಾ ಇದ್ದೆ. ಸೊ ಫ್ರೆಂಡ್ಸ್ಗೆ ಏನೋ Cinema ಕರ್ಕೊಂಡು ಹೋಗೋದ್ರಿಂದ ಹಿಡಿದು ಎಷ್ಟೊಂದು ಇದರಲ್ಲಿ ನನ್ನ ಪಾಕೆಟಿಂದ ಹೋಗೋದು. But then it was nice, ಖುಷಿ ಅದು. ಏ ಇವನಿದಾನ್ ಬಮ್ಮ ಅಂತ. ಸೊ ಅದೊಂದೇನೋ ಒಂದು ಲೆವೆಲ್ ಇರೋದು.